ನಿನ್ನೆ ಸುರಿದ ಬಿರುಗಾಳಿ ಮಳೆಗೆ chikkaballapur ಜಿಲ್ಲೆ ಬೈಯಪ್ಪನಹಳ್ಳಿ ಗ್ರಾಮದ ರೈತರ ಬೆಳೆ ಸಂಪೂರ್ಣ ನಾಶ ಆಗಿದೆ. ಬಿರುಗಾಳಿಯ ರಭಸಕ್ಕೆ ರೈತರ ಮುಸುಕಿನ ಜೋಳದ ಬೆಳೆ ನೆಲ ಸಮ ಆಗಿರುವಂತದ್ದು. ರೈತ ಬಿಸಿ ನರಸಿಂಹಾರೆಡ್ಡಿಗೆ ಸೇರಿದಂತ 1 ಎಕರೆ ಜಮೀನಿನಲ್ಲಿ ಬೆಳೆದಿರುವಂತಹ ಹೂವಿನ ಬೆಳೆ ಸೇರಿದಂತೆ ಬೆಳೆಗೆ ನಿರ್ಮಿಸಲಾಗಿದ್ದ ಪಾಲಿ ಹೌಸ್ ಪೇಪರ್ ಕೂಡ ಸಂಪೂರ್ಣ ನಾಶ ಆಗಿದೆ. ಬೆಳೆ ನಾಶದಿಂದಾಗಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದ್ದು ರೈತರು ಕಂಗಾಲಾಗಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಗ್ರಾಮ ಆಡಳಿತಾಧಿಕಾರಿ ಮತ್ತು ತೋಟಗಾರಿಕೆ ಅಧಿಕಾರಿಗಳು ಭೇಟಿ ನೀಡಿ ಏನಾಗಿದೆ, ಎಷ್ಟು ನಷ್ಟ ಆಗಿದೆ ಅಂತೇಳಿ ಒಂದಷ್ಟು ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ.
ಹ್ಞೂ ಸರ್, ಹೊರ್ಟೋಗಿದೆ ಸರ್. ಅಲ್ಲಿ ಮಧ್ಯದಲ್ಲಿ ಎಲ್ಲ ಮಲಗಿಬಿಟ್ಟಿದೆ.
ಎಸ್, chikkaballapur ಜಿಲ್ಲೆ ಬೈಯಪ್ಪನಹಳ್ಳಿ ಗ್ರಾಮದ ರೈತರ ಬೆಳೆ ನಿನ್ನೆ ಸುರಿದಂತ ಬಿರುಗಾಳಿ ಮಳೆಗೆ ಸಂಪೂರ್ಣ ನಾಶ ಆಗಿದೆ. ಈಗ ರೈತರು ಕಂಗಾಲಾಗಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಗುರುಮೂರ್ತಿ ದೂರವಾಣಿ ಸಂಪರ್ಕದ ಮೂಲಕ ನೊಟ್ಟಿಗಿದ್ದಾರೆ. ಎಸ್ ಗುರುಮೂರ್ತಿ, ಏನು ಎಲ್ಲ ನಾಶ ಆಗಿದೆ, ರೈತರ ಬೆಳೆ ಏನು ಸಂಪೂರ್ಣ ನಾಶ ಆಗಿದೆ, ಎಷ್ಟೆಲ್ಲ ನಷ್ಟ ಆಗಿದೆ ಇದರಿಂದ?
ನಮ್ಗೆ ಸುರಿದ ಧಾರಾಕಾರ ಮಳೆ ಮತ್ತೆ ಬಿರುಗಾಳಿಯಿಂದ ಅಲ್ಲಿ ಒಬ್ಬ ರೈತರದ್ದು ಪಾಲಿ ಹೌಸ್ ಎಲ್ಲ ಪೇಪರ್ ಎಲ್ಲ ಹರಿದೋಗಿ ಅಲ್ಲೆಲ್ಲ ಇದಾಗಿ ಬೆಳೆ ಹಾಕಿದ್ದಾರೆ. ಅದರಲ್ಲಿ ಚೆಂಡು ಹೂವು ಮತ್ತೆ ಟೊಮೊಟೊ ಬೆಳೆದಿದ್ದಾರೆ. ಅದರಲ್ಲಿ ಅದೆಲ್ಲ ಪೇಪರ್ ಎಲ್ಲ ಹರಿದೋಗಿ ಅಲ್ಲಿ ಬೆಳೆ ಎಲ್ಲ ನಾಶ ಆಗಿದೆ. ಅಲ್ಲೆಲ್ಲ ಇದು ಹೂವಿನ ಗಿಡ ಎಲ್ಲ ನೆಲಕ್ಕೆ ಕುಸಿದು ಬಿದ್ದು ಎಲ್ಲ ಹಾಳಾಗಿದೆ. ಅಲ್ಲಿ ಸುತ್ತಮುತ್ತ ತೋಟಗಳಲ್ಲೆಲ್ಲ ನೋಡಿದ್ರೆ ಅಲ್ಲಿ ಮುಸ್ಕಿನ ಜೋಳ ಎಲ್ಲ ಬೆಳೆದಿದ್ದಾರೆ.
ಆ ಮುಸ್ಕಿನ ಜೋಳ ಎಲ್ಲ ನೆಲಸಮ ಆಗಿದೆ ಅದು.
ಎಷ್ಟು ರೈತರ ಹೊಲದಲ್ಲಿ ಈ ತರ ಆಗಿದೆ? ಎಷ್ಟು ರೈತರ ಬೆಳೆ ನಾಶ ಆಗಿದೆ ಗುರುಮೂರ್ತಿ?
ಸುಮಾರು ಒಂದ್ 20-30 ರೈತರ ಬೆಳೆ ನಾಶ ಆಗಿದೆ ಈ ಕಡೆ. ಇನ್ನು ಸುತ್ತ ಗ್ರಾಮಗಳಲ್ಲೂ ಸಹ ಇನ್ನು ಇದು ಮಾಡ್ತಾ ಇದ್ದಾರೆ, ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ಇನ್ನೂನು ಅದು ನಡೀತಿದೆ. ಆದ್ರೂ ಬೆಳೆಗಳಂತೂ ಇವಾಗ ಜಾಸ್ತಿ ಹಾನಿ ಆಗಿದೆ.
ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ, ಏನ್ ಹೇಳಿದ್ರು ಈ ಕುರಿತಾಗಿ?
ಅಧಿಕಾರಿಗಳಿಗೆ ಬೆಳಗ್ಗೆ ನಾನು ಕರೆ ಮಾಡಿದ್ದೆ. ಆ ಕರೆ ಮಾಡಿದ ವಿಚಾರ ತಿಳಿಸಿ ಈ ತರ ಎಲ್ಲ ಹಾಳಾಗಿದೆ, ಹಾನಿಯಾಗಿದೆ ಬೆಳೆಗಳೆಲ್ಲಾನು ಅಂತ ಹೇಳಿದ್ದೆ. ಪಾಲಿ ಔಷಧಿ ಎಲ್ಲಾನು ಆ ತೋಟಗಾರಿಕೆ ಮತ್ತೆ ಕಂದಾಯ ಇಲಾಖೆಯವರು, ಕೃಷಿ ಇಲಾಖೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿರ್ವಿ.
ಸರಿ.
ಅವರೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಆ ಮಾಡಿ ಇದನ್ನೆಲ್ಲ ಸರ್ಕಾರಕ್ಕೆ ವರದಿ ಕಳಿಸ್ತೀವಿ, ಇದರಿಂದ ಪರಿಹಾರ ಬರೋ ತರ ನಾವು ಮಾಡ್ತೀರಿ ಅಂತ ಅವರು ಹೇಳಿದ್ದಾರೆ.
ಹಾಗಾದ್ರೆ ಎಷ್ಟು ಲಕ್ಷ ನಷ್ಟ ಆಗಿದೆ, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಆ ಬೆಳೆಗಳ ಬಗ್ಗೆ ಏನು ಅದೇನು ಇದಿಲ್ಲ, ನಷ್ಟ ಎಷ್ಟಾಗಿದೆ ಅಂತ ಹೇಳಕ್ಕಿಲ್ಲ. ಅದೆಲ್ಲ ಇನ್ನು ವರದಿ ಎಲ್ಲ ಲಾಸ್ಟ್ ಇದು ಫೈನಲ್ ಮಾಡ್ತಾರೆ. ಆಮೇಲೆ ಪಾಲಿ ಹೌಸ್ ಇಂದ ಒಂದು ಅವ್ರಿಗೆ ಒಂದು ಪೇಪರ್ದು ಅದೆಲ್ಲ ಸೇರಿ ಸುಮಾರು ಆ ಬೆಳೆ ಎಲ್ಲ ಸೇರಿ ಒಂದ್ 7 ಲಕ್ಷ ಎಲ್ಲವರೆಗೂ ಅದು ಲಾಸ್ ಆಗಿದೆ.
ಗುರುಮೂರ್ತಿ, ಏನೆಲ್ಲ ಬೆಳೆಗಳು ಬೆಳೆದಿದ್ರು? ಟೊಮ್ಯಾಟೊ ಮತ್ತೆ ಏನೋ ಜೋಳ ಅಂತೆಲ್ಲ ಹೇಳ್ತಿದ್ರಿ, ಇನ್ನು ಯಾವ್ಯಾವ ತರ ಬೆಳೆಗಳನ್ನ ಬೆಳೆದಿದ್ರು ಅಲ್ಲಿ?
ಅಲ್ಲ, ಇದೆಲ್ಲ ಚಾವಂತಿ ಹೂವು, ಆಮೇಲೆ ಚೆಂಡು ಹೂವು, ಆ ಮುಸ್ಕಿನ ಜೋಳ, ರಾಗಿ ಇದೆಲ್ಲ ಬೆಳೆದಿದ್ದಾರೆ, ಟೊಮೆಟೊ ಎಲ್ಲ ಬೆಳೆದಿದ್ದಾರೆ. ಅಲ್ಲಿ ಹೆಚ್ಚಾಗಿ ಇವತ್ತು ಆ ಮುಸ್ಕಿನ ಜೋಳ ಬೆಳೆ ಬೆಳೆದಿರೋದ್ರಿಂದ ಅದೆಲ್ಲ ಏನಾಗಿದೆ ಅಂದ್ರೆ ರಾಜಕಾಲುವೆಗಳ ಒತ್ತುವರಿಯಿಂದ ಇವತ್ತು ಆ ನೀರೆಲ್ಲ ತೋಟಗಳ ಮೇಲೆ ಬಿದ್ದು ಆ ತೋಟಗಳೆಲ್ಲ ಹರ್ಕೊಂಡು ಹೋಗಿ ಅದ್ರ ಮೇಲೆ ನೀರು ಹರಿದು ಎಲ್ಲ ಬಿದ್ದೋಗಿರೋಂಥದ್ದು ಆಗಿದೆ. ಅದು ಬಿರುಗಾಳಿನೂ ಜಾಸ್ತಿ ಇರೋದ್ರಿಂದನೂ ಅದನ್ನು ಮಳೆನೂ ಜಾಸ್ತಿ ಇತ್ತು, ಅದರಿಂದ ಎಲ್ಲ ಬೆಳೆಗಳೆಲ್ಲ ನೆಲಸಮ ಆಗಿದೆ.
ಗುರುಮೂರ್ತಿ, ಈ ಕುರಿತಾಗಿ ರೈತರು ಏನ್ ಹೇಳ್ತಾರೆ?
ಹೌದು, ನಮ್ಗೆ ಈ ತರ ಬೆಳೆಗಳು ನಷ್ಟ ಆಗಿದೆ, ನಾವ್ ಈ ತರ ಸಾಲ ಮಾಡಿ ಬೆಳೆಗಳು ಹಾಕಿದೀವಿ, ಈ ತರ ನಷ್ಟ ಆಗ್ಬಿಟ್ರೆ ನಾವು ಯಾವ ರೀತಿ ಇದಾಗೋದು, ವರ್ಷಕ್ಕೊಂದ್ಸಲ ಈ ತರ ಆಗ್ತಾ ಇದ್ರೆ. ಹೋದ ವರ್ಷದಲ್ಲಿ ಬೆಳೆಗಳಿಲ್ದಿರ ಇದು ಹಾಳಾದ್ವಿ, ಈ ತರ ಎಲ್ಲ ಬರಗಾಲ ಬಂದು ನಾವು ಮಳೆಗಳಿಲ್ದಿರ ನಮ್ಗೆ ಇದಾಯ್ತು, ನಷ್ಟ ಅನುಭವಿಸಿದ್ವಿ. ಬೆಳೆಗಳಾಕಿ ಸಾಲಗಳು ಮಾಡಿದ ಆ ಹಿಂದಿನ ವರ್ಷನೂ ಸಾಲಗಳು ಮಾಡಿ ಬೆಳೆ ಹಾಕಿದ್ವಿ. ಆ ಹಿಂದೆ ಮುಸ್ಕಿನ ಜೋಳದ್ದು ನಾವು ಆ ವಿಮೆ ಇದು ಬೆಳೆ ವಿಮೆ ಸಹ ನಾವು ಇದು ಕಟ್ಟಿದ್ವಿ, ಅದು ಪರಿಹಾರನೂ ನಮ್ಗೆ ಕೈಗೆ ಬರ್ಲಿಲ್ಲ. ಅದು ಬರಗಾಲ ಅಂತ ಘೋಷಣೆ ಆದ್ರೂನು ಸಹ ಇವರು ನಮ್ಗೆ ಪರಿಹಾರ ಕೊಡ್ಸಂತದ್ದು ಕೆಲಸ ಇವರು ಸರ್ಕಾರ ಅಧಿಕಾರಿಗಳಾಗ್ಲಿ ಸರ್ಕಾರ ಆಗ್ಲಿ ಯಾರು ಮಾಡ್ಲಿಲ್ಲ. ಈ ಬಾರಿನೂ ಈ ತರ ಇವಾಗ ಈ ತರ ಮಳೆ ಬಿದ್ದು ಇವತ್ತು ಬೆಳೆಗಳೆಲ್ಲ ನೆಲಸಮ ಆಗಿದೆ. ಇವಾಗ ನಾವು ಯಾವ ರೀತಿ ಈ ತರ ನಾವು ಸುಧಾರಿಸ್ಕೊಳೋದು? ಹಿಂದಿನ ವರ್ಷದ್ದು ಸಾಲಗಳು ಇದೆ ನಮ್ದು, ಈ ವರ್ಷನೂ ಸಾಲ ಮಾಡಿ ಬೆಳೆ ಹಾಕಿದೀವಿ, ಯಾವ ರೀತಿ ನಾವು ಮಾಡೋದು?
ಎಸ್ ಗುರುಮೂರ್ತಿ, ಕಳೆದ ಬಾರಿ ಇದೇ ರೀತಿ ಆದಾಗ ಯಾಕೆ ಅದಕ್ಕೆ ಪರಿಹಾರ ಬಂದಿಲ್ಲ ಅಂತ ಅಧಿಕಾರಿಗಳನ್ನ ಏನಾದ್ರು ಕೇಳಿದ್ರ ಇವ್ರು?
ಇವ್ರು ಏನ್ ಮಾಡಿದಾರೆ ಅಂದ್ರೆ ಬೆಳೆಗಳ ಪರಿಹಾರ ಬಂದ್ರೆ ಇವತ್ತು ಇನ್ಶೂರೆನ್ಸ್ ಕಂಪ್ನಿಗೆ ಅವರಿಂದ ಒಂದ್ ಇದ್ ಮಾಡಿ ರಿಪೋರ್ಟ್ ಕಳಿಸ್ತಾರೆ ಇವರು.
ಇಲ್ಲಿ ಏನಾಗಿದೆ ಅಂದ್ರೆ ಒಂದು ಹೋಬಳಿ ವೈಸು ಇದು ಮಾಡ್ತಾರೆ. ಒಂದು ಹೋಬಳಿ ವೈಸ್ ತಕೊಂಡಾಗ ಆ ಸಾದ್ಲಿ ಹೋಬಳಿ ಅಂತ ತಕೊಂಡು ಆ ಸಾದ್ಲಿ ಹೋಬಳಿಯಲ್ಲಿ 100% ಬೆಳೆ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಇವರು ತೋರ್ಸ್ಬಿಟ್ಟಿದ್ದಾರೆ.
ಯಾಕೆ ಅಲ್ಲಿ ನೋಡಿದ್ರೆ ಪರಿಹಾರ ಒಂದಷ್ಟು ಅಲ್ಲಿ ಅವರಿಗೆ ನಷ್ಟ ಆಗಿದೆ, ಇವ್ರು ಯಾಕೆ ಈ ತರ ಮಾಡ್ತಾ ಇದ್ದಾರೆ?
ಇವಾಗ ಸರ್ಕಾರನೇ ಇದು ಬರಗಾಲ ಅಂತ ಘೋಷಣೆ ಆಗಿತ್ತು, ಇದು ಬರಪೀಡಿತ ಪ್ರದೇಶ ಅಂತ ಘೋಷಣೆ ಆಗಿತ್ತು. ಇದು ಬೆಳೆಗಳು ಸಹ ಆಗಿಲ್ಲ ಇಲ್ಲಿ. ಅಂತದ್ರಲ್ಲಿ ಅಧಿಕಾರಿಗಳು ಅವ್ರ ಜೊತೆ ಇನ್ಶೂರೆನ್ಸ್ ಕಂಪ್ನಿ ಅವ್ರ ಜೊತೆ ಶಾಮೀಲಾಗಿ ಇದು ರಿಪೋರ್ಟ್ ಕಳಿಸಿದ್ದಾರೆ. ರಿಪೋರ್ಟ್ ಕಳಿಸಿ ಇವತ್ತು ರೈತರಿಗೆ ಅದರಿಂದ ಪಾಪ ಜಾಸ್ತಿ ಅನಾನುಕೂಲ ಆಯ್ತು, ತೊಂದರೆ ಆಯ್ತು ಅವ್ರಿಗೆ. ಬರದೇ ಕಂಪ್ನಿಯಿಂದ ಹೆಂಗೋ ಇದು ಕಟ್ಟಿದ್ದಾರೆ, ದುಡ್ಡು ಕಟ್ಟಿದ್ರೆ ಏನಾಗ್ಬೋದು, ದುಡ್ಡು ಕಟ್ಟಿದ್ದಾರೆ, ದುಡ್ಡು ಕಟ್ಟಿದ್ರೆ ಪರಿಹಾರ ಕೊಡ್ಬೇಕಾಗಿತ್ತು ಅವರು.
ನಿಜ.
ಅವ್ರು ಪರಿಹಾರ ಕೊಡ್ತೀರಾ ಏನೋ ಒಂದು ಕೈ ತೊಳ್ಕೊಂಡ್ಬಿಟ್ರು, ಈ ತರ ರಿಪೋರ್ಟ್ಗಳಾಗ್ಬಿಟ್ಟು ಕೈ ತೊಳ್ಕೊಳ್ಳೋ ಕೆಲಸ ಮಾಡ್ಬಿಟ್ರು ಅವ್ರ ಜೊತೆ ಶಾಮೀಲಾಗಿ. ಇವತ್ತು ರೈತರು ಇವತ್ತು ನಷ್ಟದಲ್ಲಿ ಇದ್ದಾರೆ ಮೇಡಮ್.
ಆಯ್ತಾ, ಇದ್ರ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರ ನೀವು?
ಹೌದು, ಅಧಿಕಾರಿಗಳ ಕೇಳಿದ್ರೆ ಇಲ್ಲ ಇದು ನಾವೆಲ್ಲ ಇದ್ ಮಾಡಿದ್ವಿ, ಈ ತರ ಏನೋ ಒಂದು ಮಿಸ್ಟೇಕ್ ಆಗಿ ಏನೋ ಇದಾಗಿದೆ, ಇದು ಸರಿಪಡಿಸಿ ನಾವು ಬರೋ ತರ ಮಾಡ್ತೀವಿ ಅಂತ ಹೇಳ್ತಿದ್ರು. ಅದು ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ರೈತ ಸಂಘಟನೆಗಳವರು ಹೋಗಿ ಅವತ್ತು ಎಲ್ಲ ಇದು ಮಾಡಿದ್ದಾರೆ. ಆ ಮಾಡಿದ್ರು ಇದುವರೆಗೂ ಏನೋ ಪರಿಹಾರನೂ ಬಂದಿಲ್ಲ. ಅದು ಅದು ಬರುತ್ತೋ ಬರಲ್ವ ಅಂತಾನೂ ಗೊತ್ತಾಗ್ತಿಲ್ಲ.
ಸರ್, ನೀವು ಅದೇ ಇವತ್ತು ಬೆಳಿಗ್ಗೆ ಭೇಟಿ ನೀಡಿದ್ರಿ ಅಂತ ಹೇಳಿದ್ರಿ. ಹಾಗಾದ್ರೆ ಅವರು ಈಗ ಇದಕ್ಕೆ ಪರಿಹಾರವನ್ನ ಕಳೆದ ಬಾರಿ ಏನು ಮಿಸ್ಟೇಕ್ ಮಾಡಿದ್ರು ಅದನ್ನ ಸರಿಪಡಿಸಿ ಒಟ್ಟಿಗೆ ಕೊಡ್ತಾರಂತ?
ಇಲ್ಲ, ಅದು ಏನಿಲ್ಲ, ಅದು ಇನ್ಶೂರೆನ್ಸ್ ಕಂಪ್ನಿ, ಅದು ಕಂಪ್ನಿ ಹೋಗುತ್ತೆ, ಅದು ಅದು ಆ ಕಡೆ ಹೋಗ್ತದೆ.
ಅದು ಹೋಯ್ತಾಗ
ಅದು ಅಲ್ಲಿಂದ ಏನ್ ಬರುತ್ತೋ ಗೊತ್ತಿಲ್ಲ, ಇವ್ರು ಏನ್ ಕಳ್ಸಿದ ರಿಪೋರ್ಟ್ ಅಂತ. ಈ ಬಾರಿ ಇವತ್ತು ಏನಾಗಿದೆ, ಈ ಅನಾಹುತಗಳು ಈ ಒಂದು ಬೆಳೆ ಹಾನಿ ಬಗ್ಗೆ ಒಂದು ನಾವು ವರದಿ ಕಳಿಸ್ತೀರಿ, ಕಳಿಸಿ ನಾವು ಸರ್ಕಾರಕ್ಕೆ ಕಳಿಸಿ ಅಲ್ಲಿಂದ ಪರಿಹಾರ ಬರೋ ತರ ನಾವು ಮಾಡ್ತೀವಿ ಅಂತ ಹೇಳ್ತಿದಾರೆ ಮೇಡಮ್.
ಹಾಗಾದ್ರೆ ಕಳೆದ ಬಾರಿ ಬರುವಂತ ಪರಿಹಾರ ಕೂಡ ರೈತರಿಗೆ ಸಿಕ್ಕಿಲ್ಲ ಹಾಗಾದ್ರೆ?
ಇಲ್ಲ ಇಲ್ಲ, ಸಿಗಿಲ್ಲ. ಅದು ಮೊದಲು ರಾಗಿಗ್ ಮಾತ್ರ ಸ್ವಲ್ಪ ಪರಿಹಾರ ಬಂತು. ಆ ಮುಸ್ಕಿನ ಜೋಳ ಆಮೇಲೆ ಇನ್ನು ಬೇರೆ ಬೇರೆ ಈ ತರ ಬೆಳೆಗಳಿಗೆಲ್ಲಾನು ಇದು ಕಟ್ಟಿದ್ರು, ಬೆಳೆ ವಿಮೆ ಕಟ್ಟಿದ್ರು, ಪಾವತಿ ಮಾಡಿದ್ರು, ಅದು ಯಾವ್ದೇ ರೀತಿ ಅವ್ರಿಗೆ ಬರಿಲ್ಲ.
ಎಷ್ಟು ಪಾವತಿ ಮಾಡಿದ್ರು ರೈತರು?
ಸುಮಾರು ಒಂದು 900 ಚಿಲ್ಲರೆ ಇವು ಅರ್ಜಿಗಳು ರೈಸ್ ಆಗಿದ್ವು ಮೇಡಮ್ ಮುಸ್ಕಿನ ಜೋಳದ್ದು. ಅಷ್ಟು ರೈತರಿಗೆ ಬರ್ಬೇಕಾಗಿದೆ.
ಒಟ್ಟಾರೆಯಾಗಿ ಈ ಒಂದು ಇವತ್ತಾಗಿರುವಂತಹ ಘಟನೆಗೆ ಇವರು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ ಹಾಗಾದ್ರೆ.
ಹೌದು, ಇವತ್ತು ಪರಿಹಾರ ಕೊಡಿಸ್ತೀವಿ, ಇದ್ರ ಬಗ್ಗೆ ವರದಿ ಕಳಿಸ್ತೀವಿ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ.
ಎಷ್ಟು ದಿನ ಬೇಕಾಗುತ್ತೆ ಅಂತ ಹೇಳಿದ್ದಾರೆ ಇದಕ್ಕೆ?
ಅದು ಶೀಘ್ರದಲ್ಲಿ ನೀವು ನಮ್ಗೆ ಎಲ್ಲ ರಿಪೋರ್ಟ್, ನಮ್ಗೆಲ್ಲ ಆಧಾರ್ ಕಾರ್ಡು ಮತ್ತೆ ಪಾಣಿ, ಆಮೇಲೆ ಬೆಳೆ ಹಾನಿ ಆಗಿರೋಂಥದ್ದು ಫೋಟೋ, ಇವೆಲ್ಲ ನಮ್ಗೆ ನೀವು ಎಷ್ಟು ಬೇಗ ತಲುಪಿಸಿದ್ರೆ ಅಷ್ಟು ಬೇಗ ನಾವು ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಹೇಳಿದಾರೆ.
ಆಯ್ತಾ, ಈ ಬಾರಿನಾದ್ರೂ ಕರೆಕ್ಟ್ ಆಗಿ ಪರಿಹಾರ ಕೊಡಿಸ್ತಾರ ಅಥವಾ ಕಳೆದ ಬಾರಿ ತರನೇ ಏನಾದ್ರೂ ಮಕ್ಮೇಲ್ ಟೋಪಿ ಹಾಕ್ಬಿಡ್ತಾರ ಅಂತ?
ಅದೇ ಇವಾಗ ಮೊದ್ಲು ಏನಾಗಿದೆ ಅದೇ ತರಾನೇ ಈ ವರ್ಷನೂ ಆಗೋದಕ್ಕೂ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇವತ್ತು ಆ ಬೆಳೆ ಮೊದ್ಲಂದ್ರೆ ಬರಗಾಲ ಪೀಡಿತ ಪ್ರದೇಶ ಅಂತ ಸರ್ಕಾರ ಘೋಷಣೆ ಮಾಡಿದ್ರು ಆ ಮಳೆ ಸರಿಯಾಗಿ ಆಗ್ದೇನು ಇವತ್ತು ಬೆಳೆಗಳಾಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ರು ಇವ್ರು.
ಈ ವರ್ಷ ಏನೋ ಸ್ವಲ್ಪ ಮಳೆ ಆಗ್ತಿದೆ ಈ ವರ್ಷ ಆ ಮಳೆಗಳಿಂದ ಸ್ವಲ್ಪ ಬೆಳೆಗಳು ಆಗ್ತವೆ ಈ ವರ್ಷ, ಅದು ನಿರೀಕ್ಷೆ ಇದೆ, ಬೆಳೆಗಳಾಗುವಂತ ನಿರೀಕ್ಷೆನೂ ಇದೆ. ಅದ್ರಲ್ಲಿ ಇದ್ದಿದ್ದನು ಇದು ತಲುಪ್ತದ ಇಲ್ವಾ ಅಂತಾನು ಗೊತ್ತಾಗ್ತಾ ಇಲ್ಲ ಮೇಡಮ್.
ಒಟ್ನಲ್ಲಿ ಆ ಭಯದಲ್ಲೇ ಇದ್ದಾರೆ ರೈತರು ಹಾಗಾದ್ರೆ.
ಹಾ, ಇದಾರೆ ಮೇಡಮ್, ಇದ್ರಲ್ಲೇ ಇದಾರೆ. ಯಾಕಂದ್ರೆ ಇವಾಗ ಅವ್ರಿಗೆ ಏನ್ ಅನ್ಸ್ತದೆ ಅಂದ್ರೆ, ಇವತ್ತು ಹಿಂದಿನ ವರ್ಷನೂ ಈ ತರ ಸರ್ಕಾರನೇ ಬರಗಾಲ ಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿ ಅದೇ ಅಮೌಂಟ್ ಬಂದಿಲ್ಲ, ಈ ವರ್ಷ ಏನ್ ಮಾಡ್ತಾರೆ ಇವ್ರು ಅಂತ ಅದು ಒಂದು ಭಯದಲ್ಲಿ ಇದ್ದಾರೆ ಮೇಡಮ್.
ಧನ್ಯವಾದಗಳು ಗುರುಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದಗಳು.
ಎಸ್, ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಬೈಯಪ್ಪನಹಳ್ಳಿ ಗ್ರಾಮದ ರೈತರ ಬೆಳೆ ಈ ವರ್ಷ ಕೂಡ ಸಂಪೂರ್ಣ ನಾಶ ಆಗಿದೆ. ಕಳೆದ ಬಾರಿ ಕೂಡ ಏನು ಸರಿಯಾದ ಮಳೆ ಆಗದ ಕಾರಣ ಕಳೆದ ಬಾರಿ ಸಹ ಏನು ಸರ್ಕಾರನೇ ಬರಪೀಡಿತ ಅಂತ ಹೇಳಿ ಒಂದಷ್ಟು ಘೋಷಣೆಯನ್ನ ಮಾಡುತ್ತೆ. ಆದ್ರೆ ಈ ರೈತರಿಗೆ ಏನು ಚಿಕ್ಕಬಳ್ಳಾಪುರ ರೈತರಿಗೆ ಈ ಒಂದು ಪರಿಹಾರದ ಧನ ಸರಿಯಾಗಿ ಸಿಕ್ಕಿಲ್ಲ. ಈ ಬಾರಿ ಆದ್ರೂ ಗುರು ಏನು ಬಿರುಗಾಳಿಯ ರಭಸಕ್ಕೆ ಈಗ ಒಂದಷ್ಟು ನಷ್ಟ ಆಗಿದೆ. ಯಾವ ರೀತಿ ಒಂದಷ್ಟು ಪರಿಹಾರವನ್ನ ಕೊಡ್ತಾರೆ, ಇಲ್ಲ ಕಳೆದ ಬಾರಿ ಏನು ಒಂದಷ್ಟು ಪರಿಹಾರವನ್ನ ಬೇರೆ ಕಡೆಗೆ ತಿರುಗಿಸ್ಕೊಂಡ್ರಲ್ಲ ಅದೇ ರೀತಿ ಆಗ್ತಾದ ಅಂತ ಒಂದಷ್ಟು ರೈತರು ಭಯದ ಆತಂಕದಲ್ಲಿದ್ದಾರೆ. ನೋಡ್ಬೇಕು ಯಾವ ರೀತಿ ಮಾಡ್ತಾರೆ ಅಧಿಕಾರಿಗಳು ಅಂತ.
ಹ್ಞೂ ಸರ್, ಹೊರ್ಟೋಗಿದೆ ಸರ್. ಅಲ್ಲಿ ಮಧ್ಯದಲ್ಲೆಲ್ಲ ಮಲಗ್ಬಿಟ್ಟಿದೆ.
ಎಸ್, ಇನ್ನು ಇದೀಗ ಈ ಒಂದು ವಿಚಾರವಾಗಿ ಮಾತನಾಡೋದಕ್ಕೆ ಏನು ರೈತರ ಬೆಳೆ ಸಂಪೂರ್ಣವಾಗಿ ನಾಶ ಆಗಿರುವಂತ ರೈತರು ಕೂಡ ನಮ್ ಜೊತೆ ಇದ್ದಾರೆ. BC Narasimha Reddy ಅಂತ ಹೇಳಿ ದೂರ ನನ್ನೊಟ್ಟಿಗಿದ್ದಾರೆ. ನರಸಿಂಹ ರೆಡ್ಡಿ, ಏನೆಲ್ಲ ನಷ್ಟ ಆಗಿದೆ, ಏನೆಲ್ಲ ತೊಂದರೆ ಆಗಿದೆ ನಿಮ್ಗೆ? ಏನು ಇದೀಗ ಬೆಳೆ ನಾಶ ಆಗಿರುವಂತದ್ದು?
ಮ್ಯಾಮ್, ನಿನ್ನೆ ಸಂಜೆ ಬಿದ್ದಂತ ಮಳೆಯಿಂದ ಮತ್ತೆ ಚೆಂಡು ಹೂವಿನ ಇದು ಮಾಡಿದ್ವಿ. ಅದೇ ತರ ಭಾರಿ ಬಿರುಗಾಳಿ ಮತ್ತು ಮಳೆಯಿಂದ ಪೇಪರ್ ಎಲ್ಲ ಹಾನಿಯಾಗಿದೆ ಮ್ಯಾಮ್. ಸುಮಾರು ಒಂದು 6ರಿಂದ 7 ಲಕ್ಷಗಳ ಮೇಲೆ ಲಾಸ್ ಆಗಿದೆ ಅಂತ ಮ್ಯಾಮ್.
ಎಸ್, ಅಧಿಕಾರಿಗಳು ಭೇಟಿ ನೀಡಿರ್ತಾರೆ, ಏನಂತ ಹೇಳಿದ್ರಿ ಅಧಿಕಾರಿಗಳಿಗೆ ಈ ಕುರಿತಾಗಿ?
ಅದೇ ಖುದ್ದಾಗಿ ಬಂದು ಇದು ಮಾಡಿ ಫೋಟೋ ಇದೆಲ್ಲ ಮಾಡಿ ಒಂದು ಅರ್ಜಿ ನಿಮ್ಮ ಮುಖಾಂತರ ಇದು ಮಾಡಿ ನಾವು ತ್ವರಿತವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಒಂದು ಪರಿಹಾರ ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಇದು ಮಾಡ್ತಾ ಇದ್ದಾರೆ ಮೇಡಮ್.
ಎಸ್ ನರಸಿಂಹರೆಡ್ಡಿ, ಕಳೆದ ಬಾರಿ ಕೂಡ ಹೀಗೆ ಆಗಿತ್ತಾ ನಿಮ್ಗೆ? ಅವಾಗ ಪರಿಹಾರ ಸಿಕ್ಕಿತ್ತಾ?
ಇಲ್ಲ ಮೇಡಮ್, ನಮ್ದು ಕಳೆದ ಬಾರಿ ಎಲ್ಲ 2 ವರ್ಷದಿಂದ ಸೇಮ್ ಇದೇ ರೀತಿ ಒಂದ್ಸಲಿ ಆಯ್ತು. ಅವಾಗಲೂ ಪರಿಹಾರ ಬರ್ಲಿಲ್ಲ. ಅವಾಗ ಯಥೇಚ್ಛವಾಗಿ ಮಳೆ ಬಿದ್ದಿದ್ದಕ್ಕೆ ಎಲ್ಲಾ ರೈತರದ್ದು ಹಾನಿ ಆಗಿದೆ ಅಂತ ಹೇಳಿ ಯಾರಿಗೂ ಇದ್ ಮಾಡಕ್ ಹೋಗಿಲ್ಲ.
ಎಸ್, ಈಗ ಅದ್ರ ಬಗ್ಗೆ ಹೇಳಿ.
ಇವಾಗ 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 ಜೋಳದ ಇನ್ಸೂರೆನ್ಸ್ ಎಲ್ಲ ಇದು ಮಾಡಿದ್ವಿ. ಕಳೆದ ಬಾರಿನೂ ಅದು ಇನ್ಸೂರೆನ್ಸ್ ಇದು ಮಾಡ್ಲಿಲ್ಲ ನಮ್ಕ. ಅದು ಇವಾಗ ಫುಲ್ ಹಾನಿ ಆಗೋಗ್ಬಿಟ್ಟಿದೆ ಎಲ್ಲ ಜೋಳದು ಎಲ್ಲ.
ಎಸ್, ಈಗ ನಿಮ್ಗೆ 6ರಿಂದ 7 ಲಕ್ಷ ನಷ್ಟ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಎಷ್ಟೆಲ್ಲ ತೊಂದರೆ ಆಯ್ತು ಇದರಿಂದ?
ನಮ್ಗೆ ತೊಂದರೆ ಅಂತ ಭಾರಿ ಇದರಿಂದ ನಮ್ಮ ಒಬ್ರೇ ಅಂತಲ್ಲ, ಸುತ್ತಮುತ್ತ ಎಲ್ಲ ನಮ್ಮ ಸುತ್ತಮುತ್ತ ಒಂದು 60-70 ಎಕರೆ ಜಮೀನ್ ಇರೋ ರೈತರಿಗೆಲ್ಲ ಹಾನಿ ಆಗಿದೆ ಮೇಡಮ್. ಒಂದು ರಾಜಕಾಲುವೆ ಒತ್ತುವರಿ ಇದ್ ಮಾಡಿದ್ದಾರೆ ಅವಾಗ. ಅದು ಒತ್ತುವರಿ ಆಗಿ ತೋಟದ ಮೇಲೆ ನೀರ್ ಬಿಟ್ಟು ಎಲ್ಲ ಇದಾಗಿದೆ ಮೇಡಮ್.
ನಿಮ್ದು ಎಷ್ಟು ಎಕರೆ ಬೆಳೆ ನಾಶ ಆಗಿದೆ ನರಸಿಂಹರೆಡ್ಡಿ?
ನಮ್ದು ಒಂದು 2-4 ಎಕರೆ ಮೇಡಮ್. ಪಾಲೆ 1 ಎಕರೆ, ಜೋಳ ಒಂದ್ 3.5 ಎಕರೆ ಮೇಡಮ್.
ಎಸ್, ಅಧಿಕಾರಿಗಳಿಗೆ ಒಟ್ಟಾರೆ ಮನವಿ ಕೊಟ್ಟಿದ್ದೀರಿ ಹಾಗಾದ್ರೆ?
ಹಾಗಾದ್ರೆ ಕೊಟ್ಟಿದ್ದೀವಿ ಮೇಡಮ್.
ಅಧಿಕಾರಿಗಳು ಏನಂತ ಭರವಸೆ ನೀಡಿದ್ರು ಇದಕ್ಕೆ?
ಅದೇ ನೀವು ನಿಮ್ಮ ಕಡೆಯಿಂದ ಒಂದು ಅರ್ಜಿ ಒಂದು ಇದು ಮಾಡಿ, ಫೋಟೋ ಒಂದು ಇದು ಮಾಡಿ, ಮೆನ್ಷನ್ ಮಾಡಿ, ನಾವು ಆದಷ್ಟು ನಾವಾಗಿ ಸರ್ಕಾರ ಗಮನಕ್ಕೆ, ತಹಸೀಲ್ದಾರ್ ಗಮನಕ್ಕೆ ಕೊಡ್ತೀವಿ ಅಂತ ಹೇಳಿ ಮನವಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದೀರಾ ಅದು ಮನವಿ ಪತ್ರ?
ಮನವಿ ಪತ್ರ ಇನ್ನೂ ಕೊಟ್ಟಿಲ್ಲ ಮೇಡಮ್. ಕೊಡೋಕೆ ಇವಾಗ ಬಿಗತ ತಾಲೂಕು ಆಫೀಸ್ ಹತ್ರ ಬಂದಿದ್ದೀವಿ, ಕೊಡ್ಬೇಕು. ಇನ್ನು ತಹಸೀಲ್ದಾರ್ ಇಲ್ಲ, ಕೊಡೋಣ ಅಂತ ಬಂದಿದ್ದೀವಿ,
ನರಸಿಂಹರೆಡ್ಡಿ, ಒಟ್ಟಾರೆ ಎಷ್ಟು ರೈತರು ಹೋಗಿದ್ರಿ, ಎಷ್ಟು ರೈತರು ಕೊಡ್ಬೇಕಂತ ಅನ್ಕೊಂಡಿದ್ದೀರಿ?
ಸುಮಾರು ಒಂದು 20-25 ಜನ ರೈತರು ಕೊಡ್ತಾರೆ ಮೇಡಮ್. ಈಗ ನಾವು ಮೊದಲ ನಮ್ದು ಜಾಸ್ತಿ ಅಭಾವ ಆಗಿರೋದು, ತೊಂದರೆ ಆಗಿರೋದಂತೆ ನಮ್ಗೆ ಇವಾಗ ಬೇರೆ ರೈತರಿಗಿಂತ ನಮ್ಗೆ ಜಾಸ್ತಿ ತೊಂದರೆ ಆಗಿದೆ. ಯಾಕಂದ್ರೆ ಬೇರೆ ಪಾಲೆ ವಸ್ತು ಇಲ್ಲ, ಪಾಲೆ ವಸ್ತು ನಮ್ದೇ ಜಾಸ್ತಿ ಆಗಿರುತ್ತೆ. ಗಾಳಿ ಪ್ರೀತಿಯ ಗಾಳಿಯಿಂದ ಪೇಪರ್ ಎಲ್ಲ ಹೊರಟೋಗಿದೆ.
ನರಸಿಂಹರೆಡ್ಡಿ, ನಿಮ್ಗೆ ಭರವಸೆ ಇದೆಯಾ ಕಳೆದ ಬಾರಿ ತರ ಆಗುತ್ತಾ ಅಥವಾ ಈ ತರ ಪರಿಹಾರ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಹಾಗಾದ್ರೆ?
ಇನ್ನೂ ಇಲ್ಲ ಮೇಡಮ್. ಹೋದ ವರ್ಷನೇ ಬರ್ಲಿಲ್ಲ, ಈ ವರ್ಷ ಕೊಡ್ತಾರೆ ಇಲ್ಲ. ಮನವಿ ಮಾಡೋದು ಮಾಡ್ಬೇಕಲ್ಲ ಅಂತ ನಮ್ದು ರೈತರ ಪರವಾಗಿ.
ನೀವು ಪ್ರಶ್ನೆ ಮಾಡಿದ್ರ ಯಾಕೆ ಕಳೆದ ಬಾರಿ ಕೊಟ್ಟಿಲ್ಲ ಅಂತ ಹೇಳಿ ಏನಾದ್ರು ಪ್ರಶ್ನೆ ಮಾಡಿದ್ರ ಅಧಿಕಾರಿಗಳನ್ನ?
ನಾವು ಕಳೆದ ಬಾರಿ ಜೋಳದ ಇನ್ಸೂರೆನ್ಸ್ ಎಲ್ಲ ಇದು ಮಾಡಿದ್ವಿ. ನಮ್ಮ ಹೋಬ್ಳಿ ಇದು ಏನೋ ಅಧಿಕಾರಿಗಳು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಇದು ಮಾಡಿ, ನಿಮ್ಮ ಹೋಬ್ಳಿಯಲ್ಲಿ ಬೆಳೆಗಳು ಚೆನ್ನಾಗಿ ಆಗಿದ್ದಾವೆ ಬೇಡ ಅಂತ ಹೇಳಿ ಇದು ಮಾಡಿದ್ದಾರೆ ಮೇಡಮ್. ನಾವು DC ಹತ್ರ ಅಂತ ಹೋಗಿದ್ವಿ, DC office ಅಂತ ಹೋಗಿ ಮನವಿ ಮಾಡಿದ್ವಿ ಮೇಡಮ್. ನಾವು ಸರ್ಕಾರದ ಗಮನ ಕೊಟ್ಟು ನಿಮ್ಮ ಹೋಬ್ಳಿಗೆ ತ್ವರಿತವಾಗಿ ಅದು ಇನ್ಸೂರೆನ್ಸ್ ಕ್ಲೈಮ್ ಮಾಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇನ್ನು ಯಾವುದೇ ಇದು ಇಲ್ಲ.
ಎಷ್ಟು ದಿನ ಆಯ್ತು ಅವರು ನಿಮ್ಗೆ ಭರವಸೆನ ನೀಡಿ?
ನಮ್ಗೆ ಭರವಸೆ ಕೊಟ್ಟು ಹೆಚ್ಚು ಕಮ್ಮಿ ಒಂದ್ 2 ತಿಂಗಳು ಆಯ್ತು ಮೇಡಮ್. 1.5-2 ತಿಂಗಳು ಆಗ್ತಾ ಬಂತ, ಇದುವರೆಗೆ ಯಾವುದೇ ಬಂದಿಲ್ಲ.
ಧನ್ಯವಾದಗಳು ನರಸಿಂಹರೆಡ್ಡಿ, ಸುತ್ತು Edens News ಜೊತೆ ಮಾತನಾಡಿದಕ್ಕೆ.
ಸರಿ.
అది ప్యాషన్ ప్రో కావాలంటారు. అది ప్యాషన్ ప్రో ఉండదు, ఇది రేపు రాబోయింది నిన్న.
ಅಲ್ಲ.
ಹ್ಞೂ ಸರ್, ಹೊರ್ಟೋಗಿದೆ ಸರ್. ಅಲ್ಲಿ ಮಧ್ಯದಲ್ಲಿ ಎಲ್ಲ ಮಲಗ್ಬಿಟ್ಟಿದೆ.
ಇಬ್ಬರಹಳ್ಳಿ ಪಂಚಾಯಿತಿ. ನಾವು 4.5-5 ಎಕರೆ ಮುಸ್ಕಿನ ಜೋಳ ಹಾಕಿದ್ದೀವಿ. ರಾತ್ರಿ ನಿನ್ನೆ 5:30ರಿಂದ 8 ಗಂಟೆವರೆಗೂ ಭಾರಿ ಬಿರುಗಾಳಿ ಮತ್ತು ಮಳೆ ಬಂದು ಜೋಳ ಎಲ್ಲ ನೆಲಸಮ ಆಗಿಬಿಟ್ಟೈತೆ. ಮುಸ್ಕಿನ ಜೋಳ ಬ್ಯಾಂಕಲ್ಲೆಲ್ಲ ಸಾಲ ಮಾಡಿ ಹಾಕಿದ್ದೀವಿ ಸರ್. ನಾವು ಯಾವ ಥರ ತೀರಿಸೋದು? ನೀವು ಬಂದು ನಮ್ಗೇನಾನ ಪರಿಹಾರ ಮಾಡಿ ಪರಿಹಾರ ಕೊಡಬೇಕಾಗಿ ಕೋರ್ಕೊತಾ ಇದ್ದೀವಿ. ರಾಗಿನೂ ಹಾಕಿದ್ದೀವಿ, ಅದಕ್ಕೂ ಹಿಂಗೆ ಆಗಿದೆ, ಜೋಳನೂ ಹಿಂಗೆ ಆಗಿದೆ. ಹಿಂಗೆ ಆಗ್ತಾಯಿದ್ರೆ ನಾವು ನೆಕ್ಸ್ಟ್ ಬೆಳೆ ಇಕ್ಕೋದು ಹೆಂಗೆ? ನಾವು ರೈತರು ಉದ್ಧಾರ ಆಗೋದು ಹೆಂಗೆ? ಅದಕ್ಕೋಸ್ಕರ ನಮಗೆ ಏನೋ ಒಂದು ಪರಿಹಾರ ಕೊಡಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸರ್ ಸರ್ಕಾರದ.
అది ప్యాషన్ ప్రో కావాలంటారు. అది ప్యాషన్ ప్రో ఉండదు, ఇది రేపు రాబోయింది నిన్న
ಹ್ಞೂ ಸರ್, ಹೊರ್ಟೋಗಿದೆ ಸರ್. ಅಲ್ಲಿ ಮಧ್ಯದಲ್ಲಿ ಎಲ್ಲ ಮಲಗಿಬಿಟ್ಟಿದೆ.
ಎಸ್ಏನು chikkaballapur ಜಿಲ್ಲೆ ಬೈಯಪ್ಪನಹಳ್ಳಿ ಗ್ರಾಮದ ರೈತರ ಬೆಳೆ ಸಂಪೂರ್ಣ ನಿನ್ನೆ ಸುರಿದಂತ ಭಾರಿ ಮಳೆಗೆ ನಾಶ ಆಗಿದೆ. ಬಿರುಗಾಳಿಯ ರಭಸಕ್ಕೆ ರೈತರ ಮುಸುಕಿನ ಜೋಳ ಬೆಳೆ ನೆಲಸಮ ಆಗಿದ್ದು, ರೈತ ಬಿಸಿ ನರಸಿಂಹಾರೆಡ್ಡಿಗೆ ಸೇರಿದಂತ ಜಮೀನಿನಲ್ಲಿ ಬೆಳೆದಿರುವ ಹೂವಿನ ಬೆಳೆ ಸೇರಿದಂತೆ ಬೆಳೆಗೆ ನಿರ್ಮಿಸಲಾಗಿದ್ದ ಪಾಲಿ ಹೌಸ್ ಪೇಪರ್ ಕೂಡ ಸಂಪೂರ್ಣ ನಾಶ ಆಗಿದೆ. ನೀವು ನೋಡ್ತಿದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಏನು ಕೈಗೆ ಬಂದಂತ ಬೆಳೆ ಸಂಪೂರ್ಣ ನಾಶ ಆಗಿದೆ ಅನ್ನೋದನ್ನ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ರೈತರು ಇದೀಗ ಕೈ ಚೆಲ್ಲಿ ಕೂತಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಗ್ರಾಮ ಆಡಳಿತಾಧಿಕಾರಿ ಮತ್ತು ತೋಟಗಾರಿಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಅದೇನು ಈ ವರ್ಷ ತುಂಬಾ ಚೆನ್ನಾಗಿ ಬೆಳೆ ಆಗುತ್ತೆ, ಕಳೆದ ರೀತಿಯಲ್ಲಿ ನಮ್ಗೆ ಒಂದು ನಷ್ಟ ಆಗೋದಿಲ್ಲ ಅನ್ನೋ ಒಂದು ಹೋಪ್ ಇಟ್ಕೊಂಡಿದ್ರು ರೈತರು. ಆದ್ರೆ ನಿನ್ನೆ ಸುರಿದಂತ ಭಾರಿ ಮಳೆಗೆ ಎಲ್ಲಾ ಬೆಳೆ ಸಂಪೂರ್ಣ ನಾಶ ಆಗಿ 6ರಿಂದ 7 ಲಕ್ಷ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿ ರೈತರು ಕಂಗಾಲಾಗಿದ್ದಾರೆ. ಇದೀಗ ಸರ್ಕಾರದ ಮೊರೆ ಹೋಗ್ತಾ ಇದ್ದಾರೆ, ಏನಾದ್ರೂ ನಮ್ಗೆ ಪರಿಹಾರ ಸಿಗುತ್ತಾ ಅಂತ ಹೇಳಿ ಕಾಯ್ತಾ ಇರುವಂತದ್ದು. ಕಳೆದ ಬಾರಿ ಕೂಡ ಇದೇ ರೀತಿ ಆಗಿತ್ತು, ಇನ್ನು ಅದೇ ಸಾಲವನ್ನ ತೀರ್ಸಿಲ್ಲ ನಾವು, ಈ ಒಂದು ಬೆಳೆಯನ್ನ ನಾವು ಸಂಪೂರ್ಣವಾಗಿ ಈಗ ಪುನಃ ಇದೇ ತರ ಆಗ್ತಾ ಇದೆ ಅಂತ ಹೇಳಿ ಒಂದಷ್ಟು ಬೇಜಾರನ್ನ ತಮ್ಮ ಅಳಲನ್ನ ಈಡನ್ಸ್ ವಾಹಿನಿಗೆ ಹೇಳ್ಕೊಂಡಿದ್ದಾರೆ.
ಎಸ್, ಇದೀಗ ನೊಂದ ರೈತ ಅಕ್ಕಲ ರೆಡ್ಡಿ ಅವರು ಕೂಡ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್, ಅಕ್ಕಲಗೌಡ ಅವರೇ, ಏನೆಲ್ಲ ತೊಂದರೆ ಆಗಿದೆ ನಿಮ್ಗೆ? ಎಷ್ಟು ನಷ್ಟ ಆಗಿದೆ?
ಮೇಡಮ್? ನಾವು ಜೋಳ ಹಾಕಿದ್ವು ಮೇಡಮ್ ಇಲ್ಲಿ 5 ಎಕರೆ. ಇವಾಗ ತೆನೆ ಬಿಡ್ತಾ ಇದೆ, ಮೇಲೆ ತೆನೆ ಹೋಗ್ತಾ ಐತೆ. ನಿನ್ನೆ ಸಾಯಂಕಾಲ ಮೇಡಮ್ ಏನು ಒಂದು 5 ಗಂಟೆಯಿಂದ 7 ಗಂಟೆ 7:30 ರಾತ್ರಿವರೆಗೂ ಬಲೆ ಸಖತ್ ಮಳೆ ಗಾಳಿ ಬಂದು ಎಲ್ಲ ಬಿದ್ದೋಗ್ಬಿಟ್ಟಿದೆ ಮೇಡಮ್. ಅದು ನಮ್ಗೇನ್ ಕೈಗೆ ಬರೋ ಮೂಮೆಂಟ್ ಇಲ್ಲ ಮೇಡಮ್. ಅದು ನಮ್ ಕೈ ಹಿಂದಿನ ವರ್ಷ ಇನ್ಸೂರೆನ್ಸ್ ಕಟ್ಟಿದ್ವಿ, ಅದು ಕೊಡ್ಲಿಲ್ಲ ಮೇಡಮ್ ಅವರು. ಹಿಂದಿನ ವರ್ಷ ಜೋಳಕ್ಕೆ ಇನ್ಸೂರೆನ್ಸ್ ಕಟ್ಟಿದ್ವಿ, ಈ ಸಾರಿನೂ ಕಟ್ಟಿದೀವಿ ಮೇಡಮ್. ನಮ್ಗೆ ಏನಾನ ಅನುಕೂಲ ಮಾಡ್ಕೊಡಿ ಮೇಡಮ್, ಭಾರಿ ತೊಂದರೆ ಆಗಿದೆ. ನಾವು ಬೆಳೆ ಇಕ್ಕೋದಂಗೆ ಮುಂದಿನ ವರ್ಷ.
ಅಕ್ಕಲ ರೆಡ್ಡಿ ಅವರೇ, ಎಷ್ಟು ನಷ್ಟ ಆಗಿದೆ ನಿಮ್ಗೆ ಇದರಿಂದ?
ಮೇಡಮ್, ಒಂದ್ ಎಕರೆಗೆ 20,000, 25, 30,000 ಒಳಗ್ ಬೀಳುತ್ತೆ ಉಳೋದ್ರಿಂದ ಸೇರಿ ಬೀಜ ಉಣೋವರೆಗೂ. ಆದ್ರಿಂದ ನಾವು 4.5 5 ಎಕರೆ ಹಾಕಿದೀವಿ, ಅಷ್ಟು ಹೋಗಿದೆ ಮೇಡಮ್. ಕೂಲಿ, ಲೇಬರ್ ಎಲ್ಲಾ, ಮತ್ತೆ ಟ್ರ್ಯಾಕ್ಟರ್ದು, ಜೋಳ, ಬೇಸಾಯ ಎಲ್ಲ ಹೋದಂಗೆ ಮೇಡಮ್.
ಅಧಿಕಾರಿಗಳು ಈಗ ನಿಮ್ಮ ಹತ್ರ ಮಾತನಾಡಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ, ಭರವಸೆಯನ್ನು ಸಹ ಹೇಳಿರುವಂತದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಕ್ಕಲ ರೆಡ್ಡಿ ಅವರೇ?
ಮೇಡಮ್, ನಮ್ ಸಹಾಯ ಮಾಡಿದ್ರೆ ನೆಕ್ಸ್ಟ್ ಬೆಳೆ ಇಕ್ಕೋದಕ್ಕೆ ಒಂಥರ ಬರುತ್ತೆ.
ಹೌದು ಹೌದು, ಎಸ್, ಖಂಡಿತವಾಗಿ ನಾವು ಸಹ ನಮ್ ಕೈಲಾದಷ್ಟು ನಾವು ಸಹ ಸಹಾಯವನ್ನ ಮಾಡ್ತೀವಿ. ಅಧಿಕಾರಿಗಳ ಒಂದಷ್ಟು ಎಚ್ಚರಿಕೆಯನ್ನು ಸಹ ನಾವು ಮಾಡ್ತೀವಿ. ಧನ್ಯವಾದಗಳು ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.
ಮೇಡಮ್, ಹಿಂದಿನ ವರ್ಷ ಇನ್ಸೂರೆನ್ಸ್ ಕೊಡ್ಲಿಲ್ಲ ಯಾಕೆ ಮೇಡಮ್ ನಮ್ದು ಸಾದ್ಲಿ ಹೋಬ್ಳಿಗೆ?
ಎಸ್, ನೀವು ಕೇಳಲಿಲ್ವಾ ಅಧಿಕಾರಿಗಳನ್ನ? ಇದ್ರ ಬಗ್ಗೆ ಪ್ರಶ್ನೆ ಮಾಡ್ಲಿಲ್ವಾ?
ಅವ್ರು ಯಾರು ಮೇಡಮ್, ಯಾರೋ ಇಬ್ರು ಸೇರ್ಬಿಟ್ಟು ಸುಮ್ನೆ ಬರ್ಕೊಟ್ಬಿಟ್ಟು ಕೈ ಬರವಣಿಗೆ ತಪ್ಪಾಗಿ ಕೊಟ್ಟು ಬಿಟ್ಟಿದ್ದಾರೆ, ಬೆಳೆ ಆಗಿದೆ ಅಂತ. ಅದಕ್ಕೆ ಇನ್ಸೂರೆನ್ಸ್ ರಾಗಿಗ್ ಬಂತು, ಜೋಳಕ್ ಬರ್ಲಿಲ್ಲ ಮೇಡಮ್.
ರಾಗಿಗೆ ಬಂದಿದ್ಯಾ? ರಾಗಿಗೆ ಎಷ್ಟು ಬಂದಿದೆ ಹಾಗಾದ್ರೆ?
ರಾಗಿಗೆ ಅಷ್ಟೇ ಒಂದ್ ಎಕರೆಗೆ 5-6 ಸಾವಿರ ಹಾಕೋರಷ್ಟೇ.
ನೀವು ಖರ್ಚು ಮಾಡಿದ್ರಲ್ಲಿ ಸ್ವಲ್ಪನೂ ಬಂದಿಲ್ಲ ಅಂತ ಅನ್ಸುತ್ತೆ.
ಇಲ್ಲ, ಜೋಳಕ್ ಮಾತ್ರ ನಾವು ನೋಡೇ ಇಲ್ಲ ಮೇಡಮ್, ಬಂದೇ ಇಲ್ಲ. ನೋಡಿ ಮೇಡಮ್, ನಮ್ಗೇನೋ ಸಹಾಯ ಮೇಡಮ್, ನಿಮ್ಮಂತವರೆಲ್ಲ ಸಹಾಯ ಮಾಡಿದ್ರೆ ರೈತರು ಉದ್ಧಾರ ಆಗ್ತೀವಿ.
ಎಸ್ ಎಸ್, ಖಂಡಿತವಾಗಿಯೂ ಅಕ್ಕಲ ರೆಡ್ಡಿ ಅವರೇ, ನಾವು ಸಹ ಸಹಾಯವನ್ನ ಮಾಡ್ತೀವಿ ಈ ಒಂದು ವಿಚಾರವಾಗಿ.
ನಮ್ಗಿಂತ ಚೆನ್ನಾಗಿದ್ದಾರೆ ಮೇಡಮ್ ರೈತರಿಗಿಂತ. ನಾವು ಕೂಲಿಗೆ ಹೋಗಕ್ಕಾಗಲ್ಲ, ಕೆಲಸ ಮಾಡಕ್ಕೂ ಆಗಲ್ಲ.
ಅವ್ರು ಆರಾಮಾಗಿ 8 ಗಂಟೆಯಿಂದ 2 ಗಂಟೆಗೆ 350, 400 ರೂಪಾಯಿ, 500 ರೂಪಾಯಿ ಎತ್ಕೊಂಡು ಹೋಗ್ಬಿಡ್ತಾರೆ. ನಮ್ಗೆ ಅದು ಇಲ್ಲ, ಬೆಳೆನೂ ಇಲ್ಲ, ಹಿಂಗ್ ತುಂಬಾ ಮಲ್ಕೊಂಡ್ಬಿಟ್ಟಿದೆ ಮೇಡಮ್. ನೋಡಿ, ಬಂದು ನೋಡಿ. ನಾವೇನು ಇದೇನ್ ಮಾಡಲ್ಲ, ಡೂಪ್ಲಿಕೇಟ್ ಏನು ಕೊಡಲ್ಲ. ಬಂದು ನೀವು ಒಂದ್ಸಾರಿ ನೋಡ್ಕೊಂಡು ಹೋಗಿ.
ಎಸ್, ಧನ್ಯವಾದಗಳು ಅಕ್ಕಲರೆಡ್ಡಿ ಅವರೇ.
ಹಾ.
ಎಸ್, ಏನು ತುಂಬಾ ನೋವಿನಲ್ಲಿ ಮಾತನಾಡ್ತಾ ಇದ್ರು ಅಕ್ಕಲರೆಡ್ಡಿ ಅವರು. ಮೇಡಮ್, ನಮ್ಗೆ ಕಳೆದ ಬಾರಿಯೂ ಸಹ ನಾವು ಸಾಕಷ್ಟು ತೊಂದರೆಯನ್ನ ಅನುಭವಿಸಿದ್ದೀವಿ, ಈ ಬಾರಿನೂ ಇದೇ ಒಂದು ಪರಿಸ್ಥಿತಿ ನಮ್ಗೆ ಎದುರಾಗ್ತಾ ಇದೆ. ನಿಜವಾಗ್ಲೂ ನಮ್ಗೆ ಆ ಒಂದು ಸಾಲವನ್ನ ತೀರ್ಸೋದಕ್ಕೆ ಆಗ್ತಾ ಇಲ್ಲ, ಸಾಲ ಬೆಟ್ಟದಷ್ಟು ಬೀಳ್ಕೊಳ್ತಾ ಇದೆ ಅನ್ನೋ ಒಂದು ಆ ಬೇಜಾರಲ್ಲಿ ಮಾತನಾಡ್ತಾ ಇದ್ರು. ಆದ್ರೆ ಏನು ಅಂತ ಹೇಳಿದ್ರೆ, ಕೈ ಬರವಣಿಗೆ ತಪ್ಪಾಗಿದೆ ಅಂತ ಹೇಳಿ ಕಳೆದ ಬಾರಿ ಯಾಕೆ ಪರಿಹಾರವನ್ನ ಕೊಡ್ಸಿಲ್ಲ, ರೈತರಿಗೆ ಯಾಕೆ ಈ ತರ ಒಂದಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದೀರಿ ಅನ್ನೋದೊಂದು ಪ್ರಶ್ನೆ ಆಗ್ತಾ ಇದೆ. ಅದು ಸರಿಲ್ಲ ಅಂತ ಹೇಳಿ ನೀವು ಕಾರಣ ಕೊಡೋದ್ರ ಬದಲು ರೈತರಿಗೆ ಸಹಾಯ ಮಾಡ್ಬೋದಲ್ವಾ? chikkaballapur ಜಿಲ್ಲೆ ಬೈಯಪ್ಪನಹಳ್ಳಿ ಗ್ರಾಮದ ರೈತರ ಬೆಳೆ ಇದೀಗ ಸಂಪೂರ್ಣ ನಾಶ ಆಗಿರುವಂತದ್ದು. ಈಗ ಕಳೆದ ಬಾರಿ ಸಹ ಇದೇ ತರ ನಾಶ ಆಯ್ತು, ಈ ವರ್ಷನೂ ಸಹ ನಾಶ ಆಯ್ತು. ಇದೇ ತರ ಪ್ರತಿ ಬಾರಿ ಆದ್ರೆ ಅವ್ರು ಎಲ್ಲಿ ಹೋಗ್ಬೇಕು, ಏನನ್ ಬೆಳಿಬೇಕು? ಅವರೇ ಒಂದು ಭರವಸೆಯನ್ನ ಕಳ್ಕೊಂಡ್ಬಿಟ್ರೆ ನಾಳೆ ದಿನ ನಾವೆಲ್ಲ ಏನ್ ತಿನ್ಬೇಕು ಅಂತ ಪ್ರಶ್ನೆ ಕಾಡ್ತಾ ಇದೆ. ಇದೆಲ್ಲ ಯಾಕೆ ಅಧಿಕಾರಿಗಳ ತಲೆಗೆ ಹೋಗ್ತಾ ಇಲ್ವಾ? ರೈತರು ನಿಜವಾಗ್ಲೂ ಇಷ್ಟೊತ್ತು ಬೇಸತ್ರೆ ನಾಳೆನೇ ದಿನ ದೇಶದ ಬೆನ್ನೇನು, ಆ ರೈತ ದೇಶದ ಬೆನ್ನೆಲುಬು ಅಂತ ಕೂಗ್ತೀವಿ. ಅದೆಲ್ಲ ಯಾಕೆ ಬರೀ ಹೆಸರಿಗೆ ಮಾತ್ರ ಸೀಮಿತ ಆಗ್ತಾ ಇದೆ? ಆ ಒಂದು ರೈತ ಇಷ್ಟೊಂದು ಬೇಜಾರಲ್ಲಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅಧಿಕಾರಿಗಳು ಮಾತ್ರ ಓ ಏನೋ ಕೈ ಬರಹ ತಪ್ಪಾಯ್ತು ಅದು ಇದು ಅಂತ ಕಾರಣ ಹೇಳಿ ಪರಿಹಾರವನ್ನ ಅವರಿಗೆ ಒದಗಿಸ್ಕೊಡ್ತಾ ಇಲ್ಲ. ನಿಜವಾಗ್ಲೂ ಯಾರು ಈ ತರ ತಪ್ಪು ಮಾಡ್ಬಾರ್ದು. ರೈತರಿಗೆ ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಟ್ಟು ಅವ್ರಿಗೆ ಏನು ಪರಿಹಾರ ಒದಗಿಸ್ಕೊಡ್ಬೇಕು ಅದನ್ನ ನಿಜವಾಗ್ಲೂ 100% ಏನು ಹಾಕಿ ಅವ್ರಿಗೆ ಆ ನಷ್ಟ ಏನಾಗಿದೆ ಅದರಲ್ಲಿ ಪೂರ್ತಿ ಅವ್ರಿಗೆ ದುಡ್ಡು ಕೊಡಿಸಕ್ ಆಗದೆ ಹೋದ್ರು ಅದ್ರಲ್ಲಿ ಸ್ವಲ್ಪನಾದ್ರೂ ಕೊಡ್ಸಿದ್ರೆ ನಿಜವಾಗ್ಲೂ ಆ ರೈತ ಎಷ್ಟು ಖುಷಿ ಪಡ್ತಾನೆ ಗೊತ್ತಾ?
ಉಬ್ಬೂರಹಳ್ಳಿ ಪಂಚಾಯಿತಿ. ನಾವು 4.5-5 ಎಕರೆ ಮುಸ್ಕಿನ ಜೋಳ ಹಾಕಿದ್ದೀವಿ. ರಾತ್ರಿ ನಿನ್ನೆ 5:30ರಿಂದ 8 ಗಂಟೆವರೆಗೂ ಭಾರಿ ಬಿರುಗಾಳಿ ಮತ್ತು ಮಳೆ ಬಂದು ಜೋಳ ಎಲ್ಲ ನೆಲಸಮ ಆಗಿಬಿಟ್ಟೈತೆ. ಮುಸ್ಕಿನ ಜೋಳ ಬ್ಯಾಂಕಲ್ಲೆಲ್ಲ ಸಾಲ ಮಾಡಿ ಹಾಕಿದ್ದೀವಿ ಸರ್. ನಾವು ಯಾವ ಥರ ತೀರಿಸೋದು? ನೀವು ಬಂದು ನಮ್ಗೆ ಏನಾನ ಪರಿಹಾರ ಮಾಡಿ ಪರಿಹಾರ ಕೊಡಬೇಕಾಗಿ ಕೋರ್ಕೊತಾ ಇದ್ದೀವಿ. ರಾಗಿನೂ ಹಾಕಿದ್ದೀವಿ, ಅದಕ್ಕೂ ಹಿಂಗೆ ಆಗಿದೆ, ಜೋಳನೂ ಹಿಂಗೆ ಆಗಿದೆ. ಹಿಂಗೆ ಆಗ್ತಾಯಿದ್ರೆ ನಾವು ನೆಕ್ಸ್ಟ್ ಬೆಳೆ ಇಕ್ಕೋದು ಹೆಂಗೆ, ನಾವು ರೈತರು ಉದ್ಧಾರ ಆಗೋದು ಹೆಂಗೆ? ಅದಕ್ಕೋಸ್ಕರ ನಮಗೆ ಏನೋ ಒಂದು ಪರಿಹಾರ ಕೊಡಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸರ್ ಸರ್ಕಾರದ.
అది ప్యాషన్ ప్రో కావాలంటారు. అది ప్యాషన్ ప్రో ఉండదు, ఇది రేపు రాబోయింది నిన్న
ಅಲ್ಲ.
అంత కొప్పులలో.